ಸ್ನೇಹಿತರೆ, ನಾನ್ ಕಲ್ಯಾಣ ಕರ್ನಾಟಕ CR ಮತ್ತು DR ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮಿನೇಷನ್ district ಅನ್ನ ಈಗ ಅನೌನ್ಸ್ ಮಾಡಿದ್ರೆ, ಅಂದ್ರೆ SMS ಮೂಲಕ ಅವರು ತಿಳಿಸಿರುವಂತದ್ದು. ಈ ಒಂದು ಎಕ್ಸಾಮ್ ಬಂದ್ಬಿಟ್ಟು ಯಾವ ಒಂದು ಪ್ಲೇಸ್ ಇರುತ್ತೆ, ಜೊತೆಗೆ ಒಂದು ಅಡ್ಮಿಟ್ ಕಾರ್ಡ್ ನೀವು ಇಲ್ಲಿ ಯಾವಾಗ ಡೌನ್ಲೋಡ್ ಮಾಡ್ಕೋಬಹುದು ಅಂತ ಅವರು ಪ್ರತಿಯೊಂದನ್ನು ಕೂಡ SMS ಮೂಲಕ ತಿಳಿಸಿದ್ದಾರೆ. ಒಂದು ಮೆಸೇಜ್ ಯಾರಿಗೆಲ್ಲ ಬಂದಿದೆ ಅದ್ರ ಬಗ್ಗೆ ನಾವು ಪ್ರತಿಯೊಂದನ್ನು ನೋಡೋಣ, ಒಂದು ಮೆಸೇಜ್ ಅಲ್ಲಿ ಯಾವ ಒಂದು ಮಾಹಿತಿ ಇದೆ ಅಂತ. ಇನ್ನ ಒಂದು ಮೆಸೇಜ್ ಯಾರಿಗೆಲ್ಲ ಬಂದಿಲ್ಲ ಅವ್ರು ಏನ್ ಮಾಡ್ಬೇಕಂತ ಕೂಡ ಈ ವಿಡಿಯೋದಲ್ಲಿ ನಾನು ಪ್ರತಿಯೊಂದನ್ನು ಕೂಡ ನಿಮಗೆ ಇವರಿಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ವಿಡಿಯೋನ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇಲ್ಲಿ ಕಂಡಿರ್ತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 3064 ಹುದ್ದೆಗಳಲ್ಲಿ ಟೋಟಲ್ ಆಗಿ ಖಾಲಿ ಇರ್ತಕ್ಕಂಥದ್ದು. ಇನ್ನ ಮೊದಲಿಗೆ ನಾವಿಲ್ಲಿ ಒಂದು ಮೆಸೇಜ್ ಅಲ್ಲಿ ಏನೇನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಇವರಿಗೆ ನೋಡ್ತಾ ಹೋಗೋಣ. ಯಾರಿಗೆಲ್ಲ ಒಂದು ಮೆಸೇಜ್ ಬಂದಿದೆ ಡೈರೆಕ್ಟ್ ಆಗಿ ನೀವು ಆ ಒಂದು ಮೆಸೇಜ್ ನಲ್ಲಿ ಯಾವ ಒಂದು ಮಾಹಿತಿನ ಚೆಕ್ ಮಾಡ್ಬೇಕಂತ ನಿಮಗೆ ಇವರಿಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನೀವು ಈ ಒಂದು CR ಮತ್ತು DR ಹುದ್ದೆಗೆ ಸಂಬಂಧಪಟ್ಟಂತೆ ಇದಕ್ಕೂ ಮುಂಚೆ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರಲ್ಲ ಅವರಿಗೆ SMS ನ ಮೂಲಕ ಅವರು ಯಾವ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ಮ ಎಕ್ಸಾಮ್ ಇದೆ ಅಂತ ಅವರು ತಿಳಿಸಿದ್ದಾರೆ. ಇಲ್ಲಿ ಕೆಲವೊಂದು ಜನಕ್ಕೆ SMS receive ಆಗಿದೆ, ಇನ್ನು ಕೆಲವೊಂದು ಜನಕ್ಕೆ SMS ಬಂದಿಲ್ಲ. ಇವಾಗ ಇಲ್ಲಿ SMS ನ ಬಂದಿರತಕ್ಕಂತ ಅಭ್ಯರ್ಥಿಗಳು ಒಂದು SMS ನಲ್ಲಿ ಯಾವ ಒಂದು ಮಾಹಿತಿ ಚೆಕ್ ಮಾಡ್ಬೇಕಂತ ನೋಡ್ತಿದ್ರೆ ಇಲ್ಲಿ ಮೇಲ್ಗಡೆ ಕೂಡ ಅವರು ಕೊಡಿದ್ರೆ ಡೈರೆಕ್ಟ್ ಆಗಿ ನೋಡಿ ಎಕ್ಸಾಮಿನೇಷನ್ district ಅನ್ನ ಕೊಡಿದ್ರೆ, ಇನ್ನು ಹೆಚ್ಚಿನದಾಗಿ ಅಂದ್ರೆ ಎಕ್ಸಾಮಿನೇಷನ್ ಅಡ್ರೆಸ್ ಅಥವಾ ಒಂದು ಎಕ್ಸಾಮಿನೇಷನ್ ಸೆಂಟರ್ ನಿಮಗೆ ಯಾವಾಗ ಅವರು ತಿಳಿಸ್ತೀವಿ ಅಂತ ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಇಲ್ಲಿ ನೋಡಿದ್ರೆ ಕೆಳಗಡೆ ಡೇಟ್ ಕೂಡ ಕೊಡಿದ್ರೆ 25 ಜನವರಿ 2024ಕ್ಕೆ ಡಿಟೇಲ್ಡ್ ಆಗಿರತಕ್ಕಂತ ಒಂದು ಅಡ್ಮಿಟ್ ಕಾರ್ಡ್ ಅವರು ಬಿಡುಗಡೆ ಮಾಡ್ತಾರ. ಅಂದ್ರೆ ನೀವು ಇಲ್ಲಿ ಒಂದು ಅಡ್ಮಿಟ್ ಕಾರ್ಡ್ ಅನ್ನ ಯಾವಾಗ ಡೌನ್ಲೋಡ್ ಮಾಡ್ಕೋಬಹುದು ಅಂದ್ರೆ 25ನೇ ತಾರೀಕಿನಿಂದ ನೀವು ಇಲ್ಲಿ ನಿಮ್ಮ ಅಡ್ಮಿಟ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೋಬಹುದು. ಈ ಒಂದು SMS ನಲ್ಲಿ ಎಷ್ಟು ಮಾಹಿತಿ ಅವರು ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ ಒಂದು SMS ಅಲ್ಲಿ ನೋಡ್ಬೇಕಾಗಿರ್ತಕ್ಕಂಥ ಮಾಹಿತಿ ಬಂದ್ಬಿಟ್ಟು ಒಂದು ಎಕ್ಸಾಮಿನೇಷನ್ district ಮತ್ತೆ ಇಲ್ಲಿ ಯಾವಾಗ ನಿಮ್ಮ ಅಡ್ಮಿಟ್ ಕಾರ್ಡ್ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು ಅಂತ ಅವರು ಕೊಟ್ಟಿದ್ದಾರೆ. ಕರೆಕ್ಟ್ ಆಗಿ ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಇನ್ನ ಒಂದು ಎಕ್ಸಾಮ್ ಬಂದ್ಬಿಟ್ಟು ಜನವರಿ 28ನೇ ತಾರೀಕಿಗೆ ಎಕ್ಸಾಮ್ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ಒಂದು ಎಕ್ಸಾಮಿನೇಷನ್ ದಿನದಿಂದ 3 ದಿನಗಳ ಹಿಂದೆ ನೀವು ಇಲ್ಲಿ ನಿಮ್ಮ ಅಡ್ಮಿಟ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೋಬಹುದಾಗಿರುತ್ತೆ. ಇನ್ನು ಯಾರಿಗೆಲ್ಲ ಒಂದು SMS ಬಂದಿಲ್ಲ ಅವ್ರೇನ್ ಮಾಡ್ಬೇಕಂದ್ರೆ ನೀವು ಇನ್ನೂ ನಿಮಗೆ ಕಾಲಾವಕಾಶ ಇದೆ 25 ಜನವರಿ 2024ರ ತನಕ ನಿಮಗೆ ಇಲ್ಲಿ SMS ಬರುವ ಸಾಧ್ಯತೆಗಳಿವೆ. ಈ ಒಂದು 25 ಜನವರಿ 2024ರ ಒಳಗಡೆಗೆ ನಿಮಗೆ SMS ಬರ್ಬೋದು. ನೀವು ಅರ್ಜಿನ ಸಲ್ಲಿಸುವಾಗ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತಾರಲ್ಲ ಆ ಒಂದು ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಇನ್ನ SMS ಬಂದಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕಂದ್ರೆ, ಅಂದ್ರೆ 25ನೇ ತಾರೀಕು ಆಯ್ತು ಅವಾಗ ನಿಮ್ದು SMS ಬಂದಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ನೀವು ನಿಮ್ಮ ಅಪ್ಲಿಕೇಶನ್ ನಂಬರ್ ನಿಮ್ಮ ಹತ್ರ ಕೂಡ ಇರಬೇಕಾಗುತ್ತೆ. ಒಂದು ಅಪ್ಲಿಕೇಶನ್ ನಂಬರ್ ನ ಹಾಕೊಂಡು ನಿಮ್ಮ ಅಡ್ಮಿಟ್ ಕಾರ್ಡ್ ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಅಂದ್ರೆ ಬರ್ದೇ ಇದ್ರು ಕೂಡ ನೀವು ಇಲ್ಲಿ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡು ಇಂದು ಎಕ್ಸಾಮ್ಗೆ ನೀವು ಇಲ್ಲಿ ಅಟೆಂಡ್ ಆಗಬಹುದು. ಇನ್ನ ಒಂದು ಅಡ್ಮಿಟ್ ಕಾರ್ಡ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದ್ರೆ 25 ಜನವರಿ 2024ಕ್ಕೆ ಬಿಡುಗಡೆ ಮಾಡ್ತಾರೆ. ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರೆ ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡು ಇಂದು ಎಕ್ಸಾಮ್ಗೆ ಇಲ್ಲಿ ಅಟೆಂಡ್ ಆಗಬಹುದು. ಒಂದು SMS ಅಲ್ಲಿ ಅವರು ಎಕ್ಸಾಮಿನೇಷನ್ district ಅನ್ನ ಮಾತ್ರ ಕೊಡಿದ್ರೆ ಇದನ್ನ ಬಿಟ್ಟು ಅವರು ಬೇರೆ ಯಾವುದೇ ಒಂದು ಮಾಹಿತಿಯಲ್ಲಿ ಕೊಟ್ಟಿಲ್ಲ. ಕರೆಕ್ಟ್ ಯಾರಿಗೆಲ್ಲ ಮೆಸೇಜ್ ಬಂದಿಲ್ಲ ನೀವು ಕೂಡ ಒಂದು ಎಕ್ಸಾಮ್ಗೆ ಅಟೆಂಡ್ ಆಗ್ಬಹುದು. ಒಂದು ಎಕ್ಸಾಮಿನೇಷನ್ ಹಾಲ್ ಟಿಕೆಟ್ ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಅನ್ಕೊಂಡು ನಿಮಗೆ ಮತ್ತೆ ನಾನು 25ನೇ ತಾರೀಕಿಗೆ ಸಪರೇಟ್ ಆಗಿ ಬೇರೆ ಕೂಡ ಇವರಿಗೆ ತಿಳಿಸಿಕೊಡ್ತೀನಿ. ಒಟ್ನಲ್ಲಿ ಈ ಒಂದು ಹುದ್ದೆ ಸಂಬಂಧಪಟ್ಟಂತೆ ಯಾರೆಲ್ಲ ಅರ್ಜಿನ ಸಲ್ಲಿಸಿದಿಲ್ಲ ಅಂದ್ರೆ SMS ಬಂದಿರತಕ್ಕಂತ ಅಭ್ಯರ್ಥಿಗಳಾಗ್ಲಿ ಬರದೇ ಇರತಕ್ಕಂತ ಅಭ್ಯರ್ಥಿಗಳು ಕೂಡ ಈ ಒಂದು ಎಕ್ಸಾಮ್ಗೆ ನೀವು ಇಲ್ಲಿ ಅಟೆಂಡ್ ಆಗ್ಬಹುದು. ಒಟ್ನಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ನಿಮ್ಮ ಹತ್ರ ಇರಬೇಕಾಗುತ್ತೆ.
ಆ ಒಂದು ನಂಬರ್ ಇದ್ರೆ ಸಾಕು, ಡೈರೆಕ್ಟ್ ಆಗಿ ನೀವು ಲಾಗಿನ್ ಆಗಿ ನಿಮ್ಮ ಅಡ್ಮಿಟ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೊಂಡು ಒಂದು ಎಕ್ಸಾಮ್ಗೆ ನೀವು ಇಲ್ಲಿ ಅಟೆಂಡ್ ಆಗ್ಬಹುದು. ಇನ್ನೇ ಒಂದು ಹುದ್ದೆ ಸಂಬಂಧಪಟ್ಟಂತೆ ಅಥವಾ ಒಂದು ಹಾಲ್ ಟಿಕೆಟ್ ಗೆ ಸಂಬಂಧಪಟ್ಟಂತೆ ನಿಮಗೆ ಇನ್ನೂ ಯಾವ್ದು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಅದೇ ರೀತಿ ಒಂದು ಮಾಹಿತಿ ತಮಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಒಂದು ಮಾಹಿತಿ ಗೊತ್ತಾಗಲಿ. ಅದೇ ರೀತಿ ಮತ್ತೆ ಮುಂದುವರೆದು ಭೇಟಿ ಆಗೋಣ. Thanks for watching.